ಹಲೋ ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ ಅದರಲ್ಲಿರುವ ಸಂಖ್ಯಾಶಾಸ್ತ್ರ ಘಟಕದಿಂದ ಅಭ್ಯಾಸ 13.2 ಅದರಲ್ಲಿರುವ ಮೂರನೇ ಪ್ರಶ್ನೆ ಏನದು ಅದು ಬಿಡಿಸೋಣ ನೋಡಿರಿ. ಕೆಳಗಿನ ದತ್ತಾಂಶವು ಒಂದು ಗ್ರಾಮದ 200 ಅಥವಾ ಸಂಖ್ಯೆಯಲ್ಲಿ ಬರ್ತದೆ ನೋಡಿರಿ, 200 ಕುಟುಂಬಗಳ ಒಟ್ಟು ಮಾಸಿಕ ಗೃಹೋಪಯೋಗಿ ವೆಚ್ಚದ ವಿತರಣೆಯನ್ನು ನೀಡುತ್ತಿದೆ. ಕುಟುಂಬಗಳ ಮಾಸಿಕ ವೆಚ್ಚದ ಬಹುಲಕವನ್ನು ಕಂಡುಹಿಡಿಯಿರಿ, ಅಲ್ಲದೆ ಮಾಸಿಕ ವೆಚ್ಚದ ಸರಾಸರಿಯನ್ನು ಕಂಡುಹಿಡಿಯಿರಿ. ಬಹುಲಕ ಮತ್ತು ಸರಾಸರಿಯನ್ನು ಕೇಳಿದರೆ ಪ್ರಶ್ನೆಯಲ್ಲಿ ಈ ಕುಟುಂಬಗಳದು 1000ರಿಂದ 1500 ರೂಪಾಯಿ ಖರ್ಚು ಮಾಡೋ ಕುಟುಂಬಗಳು 24, 1500ರಿಂದ 2000 ರೂಪಾಯಿ ಖರ್ಚು ಮಾಡೋ ಕುಟುಂಬಗಳು 40, ಈ ರೀತಿ 4500ರಿಂದ 5000 ಖರ್ಚು ಮಾಡೋ ಕುಟುಂಬಗಳು 7 ಇದ್ದಾವೆ. ಇದರಿಂದ ಏನು ಕಂಡುಹಿಡಿಬೇಕು ನಾವು ಅಂದ್ರೆ ಮಧ್ಯಬಿಂದು. ಈಗ ಬಹುಲಕ ಕಂಡುಹಿಡಿಬೇಕಂದ್ರೆ ನಮಗೆ ಫಸ್ಟ್ ನಾವು ಬಹುಲಕ ಕಂಡುಹಿಡಿಯೋಣ. ಬಹುಲಕ ಕಂಡುಹಿಡಿಬೇಕಂದ್ರೆ ನಾವು ಎಕ್ಸ್ಟ್ರಾ ಏನು ಮಾಡೋದಕ್ಕಿಲ್ಲ, ಇದೇನು ಪ್ರಶ್ನೆಯಲ್ಲಿ ಕೊಟ್ಟಿದ್ದು ನೋಡಿ ನಾವು ಬಹುಲಕವನ್ನು ಕಂಡುಹಿಡಿಬೋದು. ಬಹುಲಕ ಕಂಡುಹಿಡಬೇಕಂದ್ರೆ ಫಸ್ಟ್ ನಮಗೇನು ಸೂತ್ರ ಅದ ಅಂದ್ರೆ ಬಹುಲಕ ಕಂಡುಹಿಡಿಯೋ ಸೂತ್ರ ನೋಡಿರಿ, ಇಲ್ಲೇ ಬರಿತೀನಿ. ಬಹುಲಕ ಸೂತ್ರ small l plus F1 minus F0 divided by 2F1 minus F0 minus F2 into bracket H ಅಂತ ಸೂತ್ರ ಅದ. ಈ ಸೂತ್ರ ಪ್ರಕಾರ ಈಗ ನಾನು ಪೆನ್ ಚೇಂಜ್ ಮಾಡ್ತೀನಿ. ಇಲ್ಲಿ ಎಲ್ ಅಂದರೆ ಯಾವುದು ಅಂತ ನಮಗೆ ಗೊತ್ತಾಗಬೇಕು, F1 ಯಾವುದು, F0 ಯಾವುದು, ಇವೆಲ್ಲ ಗೊತ್ತಾಗಬೇಕು. ಇದು ಕಂಡುಹಿಡ್ಲಿಕ್ಕೆ ಏನು ಮಾಡ್ಬೇಕಂದ್ರೆ ಇದ್ರೊಳಗೆ ಆವೃತ್ತಿಯಲ್ಲಿ ಅಥವಾ ಫ್ರೀಕ್ವೆನ್ಸಿಯಲ್ಲಿ ಅತ್ಯಂತ ದೊಡ್ಡ ನಂಬರ್ ಯಾವುದು ನೋಡಬೇಕು. ಅತ್ಯಂತ ದೊಡ್ಡ ನಂಬರ್ ನಮಗೆ ಯಾವುದು ಇಲ್ಲಿ 40 ಅಂತ ಸಿಕ್ತು. 40 ಏನಾಗಿರ್ತದೆ ನಮಗೆ, 40 ನಮಗೆ F1 ಆಗ್ತದೆ. ಈ ಲೈನಿಗೆ ಇದೇ ಲೈನಾಗ ಬಂದಿದ್ದು ಇದು ಏನಾಗ್ತದೆ, ಇದು ಕೆಳಮಿತಿ, ಇದು ಮೇಲ್ಮಿತಿ. ಇದು ಕೆಳಮಿತಿ 1500 ಏನಾಗ್ತದೆ ನಮಗೆ ಎಲ್ ಅಂತ ಇತ್ತು, ಸ್ಮಾಲ್ ಎಲ್. ಇಲ್ಲಿ ಸ್ಮಾಲ್ ಎಲ್ ಅಂದ್ರೆ ನಮಗೇನು ಸಿಕ್ತು ನೋಡಿರಿ, ಎಲ್ ಅಂದ್ರೆ ನಮಗೆ 1500, F1 ಅಂದ್ರೆ ಎಷ್ಟು ಸಿಕ್ತು ನಮಗೆ 40, F0 ಅಂದರೆ ಇದ್ರ ಹಿಂದಿಂದು, F0 ಇದ್ರ ಮ್ಯಾಲಿಂದ ತೊಗೊಳ್ಬೇಕು, F2 ಅಂದ್ರೆ ಮುಂದಿಂದು. ಈಗ F0 ಅಂದ್ರೆ ನಮಗೆ ಎಷ್ಟು ಸಿಕ್ತು ನಮಗೆ 24 ಅಂತ. F0 ಅಂದ್ರೆ ನಮಗೆ 24 ಅಂತ ಸಿಕ್ತು. ಅದೇ ರೀತಿ F2 ಅಂದರೆ ಇದು ಇದ್ರ ಮುಂದಿನದನ್ನು ತೊಗೊಬಿಡ್ಬೇಕು. F2 ಅಂದ್ರೆ ನೋಡ್ರಿ ನಮ್ಗೆ F2 ಅಂದರೆ 33 ಅಂತ, F2 ಅಂದರೆ 33 ಅಂತ ಸಿಕ್ತು. ಹೆಚ್ ಅಂದ್ರೆ ನೋಡಿರಿ ವರ್ಗಾಂತರ ಗಾತ್ರ 1000ರಿಂದ 1500 ಅಂದರೆ ಪ್ರತಿಯೊಂದು 1000ರಿಂದ 1500ಕ್ಕೆ ಎಷ್ಟು ಹೆಚ್ಚಿದೆ, 500 ಹೆಚ್ಚಿದೆ. ಅದರಿಂದ ವರ್ಗಾಂತರ ಗಾತ್ರ ನಮಗೆ ಎಷ್ಟು 500.
ಈಗ ಬೆಲೆಗಳನ್ನು ಇದರಲ್ಲಿ ಆದೇಶ ಮಾಡ್ಕೊಂಡು ಬೆಲೆಯನ್ನು ನಾವು ಕಂಡುಹಿಡಿಯೋಣ ನೋಡಿರಿ. ಫಸ್ಟ್ ಏನು ಮಾಡೋದು, ಬಹುಲಕ ಆ್ಯಸ್ it is ಬರಿತೀನಿ ಇಲ್ಲಿ. ಬಹುಲಕ ಎಲ್ ಬದಲಿ ಏನು ತುಂಬ 1500 ಪ್ಲಸ್ ಸೂತ್ರದ ಪ್ಲಸ್ ಅದ, ಪ್ಲಸ್ ಹಂಗೆ ಬರಿತೀನಿ, ಇಂಟು ಬ್ರ್ಯಾಕೆಟ್ ಹೆಂಗೆ ಅದ ಹಂಗೆ ಬರಿತೀನಿ. F1 ಅಂದ್ರೆ ಏನಿದೆ ನೋಡಿರಿ, F1 ಅಂದ್ರೆ ನಮಗೆ 40 ಇದೆ, 40 ಬರೀರಿ. ಮೈನಸ್ F0 ಅಂದ್ರೆ ಏನಿದೆ ನೋಡಿರಿ, F0 ಅಂದರೆ 24 ಅದು, 24 ಅಂತ ಬರೀರಿ. ಹೋಲ್ ಡಿವೈಡೆಡ್ ಬೈ ಇಲ್ಲಿ 2 ಇಂಟು, ಇಲ್ಲಿ ಏನಿಲ್ಲ ಅಂದ್ರೆ ಗುಣಾಕಾರ ಚಿಹ್ನೆ ಇರ್ತದೆ, ಇಂಟು ಇರ್ತದೆ, 2 ಇಂಟು ಹಾಕಿನಿ. ಅದಕ್ಕೆ F1 ಅಂದರೆ 40 ಮೈನಸ್ ಹೆಂಗದ ಸೂತ್ರದ ಹಾಗೆ F0 ಅಂದರೆ 24, 24 ಇಲ್ಲಿ ಮೈನಸ್ ಇದೆ, ಮೈನಸ್ ಹೆಂಗದಾಗ ಸೂತ್ರದಾಗ. F2 ಅಂತಂದ್ರೆ ನೋಡಿರಿ ನಮ್ಗೆ F2 ಅಂದರೆ 33, ಬ್ರ್ಯಾಕೆಟ್ ಕ್ಲೋಸ್ ಮಾಡಿ ಹೆಚ್ ಬದಲಿ ನಮಗೆ 500. ಅದ ಸಿಂಪ್ಲಿಫಿಕೇಷನ್ ಮಾಡೋಣ. ಬೋರ್ಡ್ ಸ್ವಲ್ಪ ಮ್ಯಾಲೆ ತೊಗೊಳ್ತೀನಿ ನಾನು, ಇಷ್ಟಿರಲಿ ನೋಡಿ. ಇದು 1500 ಹೆಂಗದ ಹಂಗೆ ಬರಿತೀನಿ, ಏನೂ ಮಾಡೋಂಗಿಲ್ಲ. ಮೊದಲು ಬೋರ್ಡ್ ಮಾಸ್ ನಿಯಮ ಪ್ರಕಾರ ನಾವು ಬ್ರ್ಯಾಕೆಟನ್ನು ಬಿಡಿಸ್ಕೊಳ್ಬೇಕು. ಈ 400ರಲ್ಲಿ ನಾವೇನು ಮಾಡ್ಬೇಕು, ಈಗ 24ನ್ನು ಕಳಿಬೇಕು. ಬ್ರ್ಯಾಕೆಟ್ ಹೆಂಗದ ಹಂಗೆ ಬರೋದು. 400ರಲ್ಲಿ ಏನು ಕಳಿಬೇಕು, ಸಾರಿ 4 ಅಲ್ಲ 40ದಾಗ 40ಯಲ್ಲಿ ಏನು ಕಳಿಬೇಕಂದ್ರೆ ನಾವು 24ನ್ನು ಮೈನಸ್ ಮಾಡಬೇಕು. ಅಂದರೆ ಇಲ್ಲಿ ಒಂದು ಪ್ಲಸ್ ಇರ್ತದೆ, ಇದು ಮೈನಸ್ ಇರ್ತದೆ. ಅಡ್ಡ ಸಾಲ ಕೊಟ್ಟಿದ್ದು ಕಂಬ ಸಾಲ ಬರ್ಕೊಂಡು ಈ ರೀತಿ ಮೈನಸ್ ಮಾಡಬೇಕು. ಇದು ಪ್ಲಸ್ ಇರ್ತದೆ, ಇದು ಮೈನಸ್ ಇರ್ತದೆ. ಕಳೆದಾಗ ಎಷ್ಟು ಸಿಕ್ತು ನಮ್ಗೆ? ಈ ಕಡೆ ಒಂದು 10 ಆಯಿತು, 10 4 ಹೋದ್ರೆ 6, ಇಲ್ಲಿ 3 ಉಳಿತು, 3 2 1 ಹೋದ್ರೆ 1 16. ಅಂದರೆ ಇಲ್ಲಿ ನಮಗಿನ್ನು ಮ್ಯಾಲೆ ಅಂಶದಾಗ ಏನು ಸಿಕ್ತು ನಮಗೆ? 16 ಒಂದು ಸಿಕ್ತು. ಬರಿತೀನಿ. ಇಲ್ಲಿ ಎರಡು ಗುಣಾಕಾರ ಮಾಡಬೇಕು, ಗುಣಾಕಾರ ಮಗ್ಗಿ ಓದಬೇಕು. 2 4 8, 1 0 ಹೆಂಗದ ಹಂಗೆ ಬರಿತೀನಿ. ಇಲ್ಲಿ ಎರಡು ಮೈನಸ್ ಇದ್ದರೆ ಎರಡು ಕೂಡಿಸ್ಬೇಕು ನಾವು, ಕೂಡಿಸಿ ಮೈನಸ್ ಚಿಹ್ನೆ ಬರಬೇಕು. ಅಂದರೆ ಯಾವ್ಯಾವು? ಮೈನಸ್ 24, ಇನ್ನೊಂದು ಮೈನಸ್ 33ನ್ನು ಕೂಡಿಸ್ಬೇಕು. ಮೈನಸ್ 24 ನೋಡಿರಿ, ಮೈನಸ್ 24 ಮೈನಸ್ 33 ಇವೆರಡು ಕೂಡಿಸಿ ಮೈನಸ್ ಚಿಹ್ನೆ ಬರಬೇಕು, ಎರಡು ಮೈನಸ್ ಇದ್ದಾಗ. ಇನ್ನು 4 3 ಎಷ್ಟಾಯಿತು? 7 ಆಯಿತು, 2 3 5, ಅಂದರೆ ಮೈನಸ್ 57 ಅಂತ ಆಯಿತು. ಇವೆರಡು ಕೂಡಿದಾಗ ಏನು ಸಿಕ್ತು ನಮಗೆ? ಮೈನಸ್ 57 ಇಂಟು ಇದು 500 ಆ್ಯಸ್ it is ಹಂಗೆ ಬರಿತೀನಿ, 500 ಆ್ಯಸ್ it is ಬರಿತೀನಿ. ನೆಕ್ಸ್ಟ್ ಏನು ಮಾಡ್ತೀನಿ, ಇದು 1500 ಹೆಂಗದ ಹಂಗೆ ಬರೆಯೋಣ, ಪ್ಲಸ್ ಇದು 16 ಅಂಶದಾಗ ಹೆಂಗದ ಹಂಗೆ ಬರಿತೀನಿ. ಛೇದ ನೋಡಿರಿ, 80ರಲ್ಲಿ 57ನ್ನು ಮೈನಸ್ ಮಾಡಬೇಕು ನಾವು. 80ರಲ್ಲಿ 57 ಮೈನಸ್ ಮಾಡಬೇಕು. ಇದು ಡಿಲೀಟ್ ಮಾಡ್ತೀನಿ, ಅದ್ರ ಬದಲಿ ಅದು ಬರಿತೀನಿ. 80ರಲ್ಲಿ 80ರಲ್ಲಿ 57 ಏನು ಮಾಡ್ಬೇಕು ನಾವು? ಮೈನಸ್ ಮಾಡಬೇಕು. ಅಂದರೆ ಈ ಕಡೆ ಒಂದು ಜೀರೋದಾಗ 7 ಕಳ್ಳಿಗೆ ಬರಲ್ಲ, ಈ ಕಡೆ ಒಂದು 10 ಆಯಿತು. 10ರಾಗ 7 ಕಳೆದ್ರೆ ನಮಗೆ 3 ಸಿಕ್ತು. ಇಲ್ಲಿ ಎಷ್ಟು ಉಳಿತು ನಮಗೆ? 7 ಉಳಿತು. 7ರಾಗ 2 ಕಳೆದ್ರೆ ನಮ್ಗೆ 5, ಸಾರಿ 7ರಾಗ 5 ಕಳೆದ್ರೆ 2 ಅಂತ ಉಳಿತು. 2 ಅಂದರೆ ಪ್ಲಸ್ 2, ಪ್ಲಸ್ 20 ಅಂದರೆ ಪ್ಲಸ್ 23. ಪ್ಲಸ್ ಬರೆದು ನಡೀತದೆ, ಬಿಟ್ಟು ನಡೀತದೆ, ಬರೀ 23 ಅಂತ ಬರಿಬೋದು. ಇದ್ರ ಬದಲಿ ನಾವೇನು ಬರಿಬೋದು ಈಗ? 23 ಅಂತ ಬರಿಬೋದು. ಇದು 500 ಆ್ಯಸ್ it is ಹಾಗೆ ಬರಿತೀನಿ ನಾನು. ಈಗ ಏನು ಮಾಡ್ಬೇಕು ನಾವು? 1500 ಆ್ಯಸ್ it is ಬರೆಯೋಣ. ಈಗ 16ಕ್ಕೆ ನಾವು ಏನು ಮಾಡಬೇಕು? ಅಥವಾ ಇದು 16ಕ್ಕೆ ಇದು ಗುಣಾಕಾರ ಮಾಡಿ 23ಲೇ ಭಾಗಿಸ್ಬೇಕು. ಇಲ್ಲ ಅಂತಂದರೆ ಇಲ್ಲೇನು ಬರ್ತದೆ? 16ಕ್ಕೆ 23 ಭಾಗಿಸಿ ಇದ್ರಲ್ಲಿ ಮಲ್ಟಿಪ್ಲೈ ಮಾಡಬೇಕು, ಯಾವುದಾದ್ರೂ ಬರ್ತದೆ. ಈಗ ನೋಡಿರಿ, 16ಕ್ಕೆ ನಾವು ಈ ರೀತಿ ಗುಣಾಕಾರ ಮಾಡೋಣ. 16 ಐದಲೇ ಎಷ್ಟಾಯ್ತು ನೋಡಿರಿ, 16 ಬಗ್ಗೆ ಓದ್ಬೇಕು. 16 ಐದಲೇ 80, 16 ಐದಲೇ 80 ಆಯಿತು. ಒಂದು ಜೀರೋ ಬರಿತೀನಿ. 16 ಬಗ್ಗೆ 5 ಸಲ, 16 ಐದಲೇ 80, ಎಷ್ಟು ಜೀರೋ ಇವು? 2 0 2 0 ಬರಿತೀನಿ. ಅಂಶ ಅಂಶ ಗುಣಾಕಾರ, ಇಲ್ಲಿ ಏನಿಲ್ಲ ಅಂದ್ರೆ 1 ಇರ್ತದೆ, ಛೇದ ಛೇದ ಗುಣಾಕಾರ. 23 ಒಂದಲೇ 23. ಈಗ ನಾವೇನು ಮಾಡಬೇಕು? ಈ 8000ಕ್ಕೆ 23ಲೇನು ಭಾಗಿಸ್ಬೇಕು. ಆ ಬಂದಿದ್ದ ಬೆಲೆ ನಾವೇನು ಮಾಡಬೇಕು? ಈ 1500 ಕೊಡಿದ್ರೆ ನಮಗೇನು ಸಿಗ್ತದೆ? ಬಹುಲಕ ಸಿಗ್ತದೆ ನೋಡ್ರಿ. ಏನೇ ಭಾಗಾಕಾರ ಮಾಡಬೇಕು. ಭಾಗಾಕಾರ ಹೆಂಗೆ ಮಾಡ್ತೀನಿ ನಾನು? ನೆಕ್ಸ್ಟ್ ಪೇಜ್ ಸ್ವಲ್ಪ ದೊಡ್ಡ ಮಾಡೋಣ. 8000 ಭಾಗಾಕಾರ ಈಸಿ. ಇಲ್ಲಿ ಪೆನ್ ಚೇಂಜ್ ಮಾಡೋಣ. 8 ನೋಡಿರಿ, ಇಲ್ಲಿ ಭಾಗಾಕಾರ ಹೆಂಗದು ಮಾಡ್ಬೇಕಂತ ಹೇಳ್ತೀನಿ. 8000 ಡಿವೈಡ್ ಬೈ 23. ಭಾಗಾಕಾರ ಯಾಕೆ ಮಾಡ್ಬೇಕಂದ್ರೆ ಇಲ್ಲಿ ಛೇದ ಹೋಗಲ್ಲ, ಒಂದು 23 ಬಗ್ಗೆ ಇದು ಬರಲ್ಲ. ಅದ್ರ ಸಲುವಾಗಿ ಏನು ಮಾಡ್ಬೇಕು ನಾವು? ಭಾಗಾಕಾರ ಮಾಡಬೇಕು. ಭಾಗಾಕಾರ ಮಾಡ್ಬೇಕಂದ್ರೆ ನೋಡಿರಿ, 23 ಮಗ್ಗಿ ಓದಬೇಕು. 23 ಒಂದಲೇ 23, 23 ಎರಡಲೇ 43, 23 ಮೂರಲೇ ನೋಡಿರಿ ಎಷ್ಟು ಬರ್ತದೆ? 23 ಮೂರಲೇ 3 ಮೂರಲೇ 9, 3 ಎರಡಲೇ 6, 69 ಆಯಿತು. 3 ಮೂರಲೇ 23 ಮೂರಲೇ ಆಯಿತು. 24 ನಾಲ್ಕಲೇ ದೊಡ್ಡದಾಗ್ತದೆ, ಅದಕ್ಕೆ 23 ಮೂರಲೇನು ಎಷ್ಟು? 69. 80ರಾಗ 60 ಈ ಕಡೆ ಒಂದು 10 ಆಯಿತು. 10ರಲ್ಲಿ 9 ಕಳೆದ್ರೆ 1 ಆಯಿತು. ಇಲ್ಲಿ 7 ಉಳೀತು. 7ರಾಗ 6 ಕಳೆದ್ರೆ ನಮಗೆ 1 ಅಂತ ಸಿಕ್ತು. ಈಗ ನೆಕ್ಸ್ಟ್ ಏನು ಮಾಡಬೇಕು? ಈ ಜೀರೋ ಇಲ್ಲಿ ಇಳಿಸ್ಕೊಂಡ್ಬಿಡ್ಬೇಕು. ಅದ ಈಗ 23ರ ಬಗ್ಗೆ 3 ಸಲ ಓದಿದಾಗ 69 ಬಂತು. ಈ 23ರ ಬಗ್ಗೆ 4 ಸಲ ಓದಿದಾಗ ಎಷ್ಟು ಬರ್ತದೆ ನೋಡ್ರಿ. 23 ನಾಲ್ಕಲೆ 23 ನಾಲ್ಕಲೆ ನೋಡ್ರಿ, 23 ಐದಲೇ 23, ನಾಲ್ಕಲೇ ನೋಡೋಣ. ನಾಲ್ಕು ಮೂರಲೆ 12, ಕೈಲ ಒಂದು, ನಾಲ್ಕು ಏಳು ಎಂಟು, ಒಂದು ಒಂಬತ್ತು, 92 ಆಯಿತು. 23 ಐದಲೇ ಎಷ್ಟಾಗ್ತದೆ? 23 ಐದಲೇ, ಐದು ಮೂರಲೆ 15, ಕೈಲ ಒಂದು, ಐದು ಎರಡು 10 ಪ್ಲಸ್ ಒಂದು 11, 115 ಆಗ್ತದೆ. ಅಂದರೆ ಇದು ಬೇಕು ದೊಡ್ಡದಾಯಿತು, ನಾವು ಇದೇ ತೊಗೊಳ್ಬೇಕು. ಈಗ 23 ನಾಲ್ಕಲೇನೆ, 23 ನಾಲ್ಕಲೇ ಎಷ್ಟಾಯ್ತು ನಮಗೆ? 92 ಅಂತಾಯಿತು. ಈಗ ಭಾಗಾಕಾರ ಮಾಡ್ರಿ, ಈ ಕಡೆ ಒಂದು ತೊಗೊಂಡು 10 ಆಯಿತು. 10ರಾಗ ಎರಡು ಕಳೆದ್ರಾಗ ಎಷ್ಟು ಉಳೀತು ನಮ್ಗೆ? 8 ಅಂತ ಉಳೀತು. ಇಲ್ಲಿ 10 ಉಳೀತು. 10ರಾಗ 9 ಕಳೆದ್ರಾಗ 1 ಆಯಿತು. ನೆಕ್ಸ್ಟ್ ಏನು ಮಾಡ್ಬೇಕು ನಾವು? ಡಿಲೀಟ್ ಮಾಡೋಣ, ಕನ್ಫ್ಯೂಸ್ ಆಗ್ತದೆ. ನೆಕ್ಸ್ಟ್ ಏನು ಮಾಡ್ಬೇಕು ಈಗ? ಮತ್ತೆ ಈ ಜೀರೋ ಇಲ್ಲಿ ಕಂಟಿನ್ಯೂ ಉಳಿಸ್ಕೊಂಡ್ಬಿಡ್ಬೇಕು. ಇಲ್ಲಿ ಈ ಜೀರೋ ಕಂಟಿನ್ಯೂ ಉಳಿಸ್ಕೊಳ್ಬೇಕು. ಈಗ 180 ಆಯಿತು. 23 ಮಗ್ಗಿ ಓದಬೇಕು. 23 ಅಂದಾಜು 20 ಅಂತ ತಿಳ್ಕೊಬೇಕು. 20 ಅಂತ ತಿಳ್ಕೊಂಡ್ರೆ ಎರಡು ಒಂಬತ್ತಲೆ 18, 180 ಆಯಿತು. ಅಂದ್ರೆ 9 ಬರೋಂಗಿಲ್ಲ ಮೂರದ ಮೇಲೆ. ಅದಕ್ಕೆ 23 ಎಂಟ್ಲೇ ನೋಡೋಣ. 23 ಎಂಟಲೇ, ಎಂಟು ಮೂರಲೆ 24, ಕೈಲಾನೆ ಎರಡು, ಎಂಟೆರಡಲೆ 16 ಪ್ಲಸ್ ಎರಡು 18. ಇದು ದೊಡ್ಡದಾಯ್ತು. 184, ಇಲ್ಲಿ 180 ಇದೆ. 184 ದೊಡ್ಡದಾಯಿತು. ಅದಕ್ಕೆ ನಾವು ಸೆವೆನ್ಲೇ ತೊಗೊಳೋಣ, ಕರೆಕ್ಟ್ ಬರ್ತದೆ. ಈಗ ಏಳು ಮೂರಲೇ 21, ಕೈಲನೇ ಎರಡು, ಏಳು ಎರಡಲೇ 14 ಪ್ಲಸ್ ಎರಡು 16 ಆಯಿತು. ಕೈ ಹತ್ತರ ಈ ಕಡೆ ಒಂದು 10 ತೊಗೊಂಡು 10 ಆಯಿತು. ಹತ್ತಿರಾಗ ಒಂದು ಹೋದ್ರೆ 9 ಆಯಿತು. ಇಲ್ಲಿ ಏಳು ಉಳಿತು. ಏಳರಾಗ ಆರು ಕಳೆದ್ರೆ ಒಂದು ಆಯಿತು, ಝೀರೋ. ಈಗ ನಾವೇನು ಮಾಡಬೇಕು? ದಶಮಾಂಶ ಕೊಟ್ಟು ಒಂದಿಲ್ಲಿ ಡಿಜಿಟ್ ಮುಗಿದವಲ್ಲ, ದಶಮಾಂಶ ಕೊಟ್ಟು ಒಂದು ಜೀರೋವನ್ನು ಇಳಿಸ್ಕೊಂಡ್ಬಿಡ್ಬೇಕು ನಾವು. ಇಳಿಸ್ದಾಗ ಏನಾಗ್ತದೆ ನೋಡಿರಿ, ನಮಗೆ ಏನು ಸಿಗ್ತದೆ ಇಲ್ಲಿ? 23 ಎಂಟ್ಲೆ ಮಾಡಿದ್ರೆ ನೋಡಿ 184, ಇಲ್ಲಿ 190 ಇದೆ. 23 ಎಂಟ್ಲೆ ನೋಡೋಣ. 23 ಎಂಟ್ಲೆ 184 ಅಂತಾಯಿತು. ಕಳೀರಿ, ಹತ್ತಿರಾಗ ನಾಲ್ಕು ಹೋದ್ರೆ ಆರು ಆಯಿತು. ಇಲ್ಲಿ ಎಂಟು, ಎಂಟರಾಗ ಸೊನ್ನೆ ಆಯಿತು. ಹೌದಾ? ಈಗ ಇನ್ನೂ ಒಂದು ಪಾಯಿಂಟ್ ಕೊಟ್ಮೇಲೆ ಎಷ್ಟು ಬೇಕಾದ ಜೀರೋ ಇಳಿಸ್ಕೋಬೋದು. ಈಗ ನಾವು ಇಲ್ಲೊಂದು ಜೀರೋ ಇಳಿಸ್ಕೊಂಡೀವಿ ಅಂದ್ರೆ 23 ಎರಡಲೇ 46 ಬರ್ತದೆ. 23 ಮೂರು ದೊಡ್ಡದಾಗ್ತದೆ. 23 ಎರಡಲೇ 46 ಅಂತಾಯಿತು. ಇದು ಕಳೆದೀವಿ ಅಂದ್ರೆ ಹತ್ತರಾಗ ಆರು ಹೋದ್ರೆ ನಾಲ್ಕಾಯ್ತು. ಇಲ್ಲಿ ಐದರಾಗ ನಾಲ್ಕು ಹೋದ್ರೆ ಒಂದು ಅಂತಾಯಿತು. ಹೌದಾ? ಸ್ವಲ್ಪ ಮೇಲೆ ತುಳಿತೀನಿ, ಇಲ್ಲಿ ಒಂದು ಅಂತಾಯಿತು. ಕರೆಕ್ಟಾ? ಈಗ ಪಾಯಿಂಟ್ ಆದಮೇಲೆ ನಮ್ಗೆ ಎರಡು ಪಾಯಿಂಟ್ ಸಾಕು. ಈಗ ನಾವು ಪಾಯಿಂಟ್ ಆದಮೇಲೆ ಒಂದೇ ಸಂಖ್ಯೆ ಬರಿಬೇಕಂದ್ರೆ ಏನು ಮಾಡ್ಬೇಕು ನಾವು? ಇದಕ್ಕೆ ನಾವು ಒಂದು ಹೆಚ್ಚು ಮಾಡಬೇಕು. ಇದು 5 ಅಥವಾ 5ಕ್ಕಿಂತ ಜಾಸ್ತಿ ಇದ್ದರೆ ಇದಕ್ಕೊಂದು ಹೆಚ್ಚು ಮಾಡಬೇಕು. ಇಲ್ಲಾಂದ್ರೆ ಇದು ಇಷ್ಟೇ ಇಡ್ಬೋದು ಅಥವಾ ನಾವು ಇಷ್ಟೇ ಬರೆದ್ರೆ ನಡೀತದೆ. ಅಂದ್ರೆ ಎರಡು ಡೆಸಿಮಲ್ ಪಾಯಿಂಟ್, ದಶಮಾಂಶ ನಂತರ ಎರಡು ಪಾಯಿಂಟಿಗೆ ಇಡ್ಬೋದು. ಇದು ಹೆಂಗದ ಹೆಂಗೆ ಬರಿಬೇಕು. ಇದ್ರ ಉತ್ತರ ನೋಡಿರಿ ಎಲ್ಲಿ ಬಂತು? 347.
0.82 ಹೇಳ್ಬೋದು ಅಥವಾ ಬರೀ 8 ಇಟ್ಟರು ನಡೀತದೆ. 8 2 ಇಟ್ಕೊಂಡ್ರು ಇಟ್ಕೊಳ್ಬೋದು. ಈಗ ಏನು ಮಾಡಬೇಕು? ಇವೆರಡು ಎರಡು ಕೂಡಿಸ್ಕೊಂಡ್ಬಿಡ್ಬೇಕು ನಾವೀಗ. ಕೂಡಿಸಿಟ್ರೆ ನಾವು ಏನಾಗ್ತದೆ, ಇದು ಬಹುಲಕ ಮುಗೀತು ನೋಡಿರಿ. ಏನು ಮಾಡ್ಬೇಕು ಈಗ? 1500ಕ್ಕೆ ಎಷ್ಟು ಕೂಡಿಸ್ಬೇಕು ನಾವು? ಇಲ್ಲಿ ಪಾಯಿಂಟ್ ಆದಮೇಲೆ ಎರಡು ಸಂಖ್ಯೆ ಅವೆ, ಇಲ್ಲಿನೂ ಪಾಯಿಂಟ್ ಆದಮೇಲೆ ಎರಡು ಸಂಖ್ಯೆಯನ್ನು ಇಟ್ಕೊಂಡು ಹೋಗ್ಬೇಕು. ಇಟ್ಕೊಂಡು ಈಗ ಇವೇನು ಸ್ಥಾನ ಬೆಲೆ ಪ್ರಕಾರ ಬರ್ಕೊಂಡು ಕೂಡಿಸ್ಬಿಡ್ಬೇಕು. ಇಲ್ಲಿ 347 ಅಂದ್ರೆ ಇಲ್ಲಿ 300.